ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ ವೇಣುಧ್ವನಿ. ಇದು 90.4 FM KLE ಕನಸು. ಸ್ನೇಹಿತರೆ, ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇವತ್ತಿನ ಈ ವಿಷಯ ಅಂದ್ರೆ ಸ್ಪರ್ಶ ಕುಷ್ಠ ರೋಗ ಜಾಗೃತಿ ಅಭಿಯಾನದ ಕುರಿತು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೇನೆ ಈ ವಿಷಯದ ಕುರಿತು ಅಂದ್ರೆ ಸ್ಪರ್ಶ ಕುಷ್ಠರೋಗ ಜಾಗೃತಿ ಅಭಿಯಾನದ ಕುರಿತು ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿಗಳಾದ ಡಾಕ್ಟರ್ ಗೀತಾ ಕಾಂಬಳೆ ಅವರು. ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ ಅಂಡ್ ನಮಸ್ಕಾರ.
ನಮಸ್ಕಾರ sir.
Yes ma'am. So ಮೊದಲನೇದಾಗಿ ಈ ಒಂದು ಅಭಿಯಾನದ ಬಗ್ಗೆ ಅಂದ್ರೆ ಸ್ಪರ್ಶ ಕುಷ್ಠರೋಗ ಜಾಗೃತಿ ಅಭಿಯಾನದ ಬಗ್ಗೆ ತಿಳಿಸಿ, ಇದು ಯಾವಾಗಿಂದ ಪ್ರಾರಂಭವಾಯಿತು?
ಕುಷ್ಠರೋಗ ಅವೇರ್ನೆಸ್ ಕಾರ್ಯಕ್ರಮ ಅಂಥೇಳಿ ನಾವು ಸ್ಪರ್ಶ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಇದು 2017ದಿಂದ ಸ್ಪರ್ಶ ಕಾರ್ಯಕ್ರಮನ ಪ್ರತಿ ವರ್ಷ ಜನವರಿ 30ರಂದು ನಾವು ಆಚರಿಸ್ತಾ ಇದ್ದೀವಿ.
ಹ್ಮ್
ಈ ದಿವಸ ನ್ಯಾಷನಲ್ ಆ್ಯಂಟಿ ಲೆಪ್ರಸಿ ಡೇ ಅಂತಲೂ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇದೇ ದಿವಸ, ಇದು ಗಾಂಧೀಜಿಯವರ ಪುಣ್ಯತಿಥಿ ಇರೋ ದಿವಸನ ನಾವು ಇದನ್ನು ಆ್ಯಂಟಿ ಲೆಪ್ರಸಿ ಡೇ ಅಂತ ನಾವು ಆಚರಿಸ್ತೀವಿ.
ಹೌದು. ಹ್ಮ್
ಯಾಕಂದರೆ ಗಾಂಧೀಜಿಯವರಿಗೆ ಕುಷ್ಠ ರೋಗಿಗಳ ಬಗ್ಗೆ ಭಾಳಷ್ಟು ಕಾಳಜಿ ಇತ್ತು. ಸೊ ಅದಕ್ಕೆ ಅವರ ಪುಣ್ಯತಿಥಿಯಿಂದ ದಿನದಂದು ನಾವು ಈ ಕಾರ್ಯಕ್ರಮನ ಆಚರಿಸ್ತೀವಿ. ಮತ್ತು ಇದರ ಕುಷ್ಠ ರೋಗದ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಮೂಡಿಸೋ ಸಲುವಾಗಿ ಈ ಕಾರ್ಯಕ್ರಮನ ನಾವು 15 ದಿವಸವರೆಗೂ ಜನವರಿ 30ರಿಂದ ಫೆಬ್ರವರಿ 13ರವರೆಗೆ ಈ ಕಾರ್ಯಕ್ರಮನ ನಾವು ಆಚರಿಸ್ತೀವಿ.
ನಾವೊಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಈ ಥೀಮು ಆ ಥೀಮು ಅಂದರೆ ಘೋಷವಾಕ್ಯ ಇರುತ್ತೆ. ಮೇಡಮ್, ಈ ವರ್ಷದ ಥೀಮ್ ಏನು, ಅದ್ರ ಬಗ್ಗೆ?
ಸೊ ಈ ವರ್ಷ ಸ್ಪರ್ಶ ಕಾರ್ಯಕ್ರಮದ ಥೀಮು ಕಳಂಕವನ್ನು ಕೊನೆಗೊಳಿಸಿ ಹಾಗೂ ಘನತೆಯನ್ನು ಎತ್ತಿ ಹಿಡೀರಿ ಅನ್ನೋದು ಈ ವರ್ಷದ ಘೋಷವಾಕ್ಯ ಇದೆ. ಕಳಂಕವನ್ನು ಕೊನೆಗೊಳಿಸಿ ಅಂತಂದರೆ ಕುಷ್ಠರೋಗದ ಬಗ್ಗೆ ಇನ್ನೂ ಸಾಕಷ್ಟು ರೋಗಿಗಳಲ್ಲಿ ಕೀಳರಿಮೆ ಆಯಿತು ಅಥವಾ ಅವರು ಡಿಸ್ಕ್ರಿಮಿನೇಷನ್ನು ಈ ಥರ ಎಲ್ಲನೂ ಇದೆ.
ಹಾಂ ಹಾಂ,
ಸೊ ಅದನ್ನು ನಾವು ಕೊನೆಗೊಳಿಸಬೇಕು. ಮತ್ತು ಎಲ್ಲ ರೋಗಗಳಂತೆ ಇದು ಒಂದು ರೋಗ. ಸೊ ಇದನ್ನು ನಾವು ಗುಣಪಡಿಸಬೇಕು. ಸೊ ಆ ರೋಗಿಗಳ ಬಗ್ಗೆ ಏನು ಕಳಂಕ, ರೋಗಿಗಳಲ್ಲಿ ತಮ್ಮ ಬಗ್ಗೆ ಏನು ಕೀಳರಿಮೆ ಇದೆ ಅಥವಾ ರೋಗಿಗಳ ಬಗ್ಗೆ ಡಿಸ್ಕ್ರಿಮಿನೇಷನ್ ಇದೆ, ಅದನ್ನೆಲ್ಲ ಕೊನೆಗೊಳಿಸಿ ಅವ್ರ ಘನತೆಯನ್ನು ಎತ್ತಿ ಹಿಡಿಬೇಕು ಅಂತ ಅನ್ನೋದೇ ಇದರ ಉದ್ದೇಶ.
ಅದ್ಭುತ ಉದ್ದೇಶ ಆ್ಯಂಡ್ ಘೋಷವಾಕ್ಯ ಈ ವರ್ಷದ್ದು. ಬನ್ನಿ ಕುಷ್ಠರೋಗದ ಬಗ್ಗೆ ಮಾತನಾಡೋಣ. ಕುಷ್ಠರೋಗವೆಂದರೇನು?
ಕುಷ್ಠರೋಗ ಇದು ಒಂದು ದೀರ್ಘಕಾಲದ ಸಾಂಕ್ರಾಮಿಕ ರೋಗವಾಗಿದೆ.
ಹ್ಮ್
ಇದು ಒಂದು ಕುಷ್ಠರೋಗ ಬಾಧಿತ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಶ್ವಾಸಕೋಶದ ಮೂಲಕ ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಹರಡ್ತದೆ.
ಹ್ಮ್
ಸೊ ಇದರ ಬಗ್ಗೆ ನಾವು ಭಾಳ ಮಹತ್ವ ಕೊಟ್ಟು ಕುಷ್ಠರೋಗದ ಬಗ್ಗೆ ಅರಿವು ಮೂಡಿಸೋದ್ರ ಜೊತೆಗೆ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಯಾಕೆ ಮುಖ್ಯಪ್ಪ ಅಂತಂತಂದರೆ, ಕುಷ್ಠರೋಗ ಏನಾಗ್ತದೆ, ಇದರಿಂದ ಶಾಶ್ವತ ಅಂಗವೈಕಲ್ಯತೆ ಅಥವಾ ಪ್ರಗತಿಪರ ವೈಕಲ್ಯತೆ ಆಗೋ ಸಾಧ್ಯತೆಗಳಿರೋದರಿಂದ ನಾವು ಇದರ ಬಗ್ಗೆ ತಿಳ್ಕೊಳ್ಳೋದು ಭಾಳ ಮುಖ್ಯವಾಗಿದೆ.
ಹ್ಮ್ ಬಹಳ ಮುಖ್ಯ.
ಇದು ರೋಗ ಒಬ್ಬರು ಅಥವಾ ಜಾಸ್ತಿ ಆಗೋಕ್ಕೆ ಕಾರಣ ಅಂತಂತಂದರೆ ಒಂದು ಕ್ಲೈಮೇಟು, ಆಮೇಲೆ ಸ್ವಚ್ಛತೆ, ಪರ್ಯಾವರಣದಲ್ಲಿರೋ ಸ್ವಚ್ಛತೆ, ಮನೆಯಲ್ಲಿರೋ ಸ್ವಚ್ಛತೆ, ವೈಯಕ್ತಿಕ ಸ್ವಚ್ಛತೆ ಹಾಗೂ ಕ್ಲೈಮೇಟು, ಇವು ಸಾಕಷ್ಟು. ಅದರ ಜೊತೆಗೆ ಅವರು ವ್ಯಕ್ತಿಯಲ್ಲಿರೋ ರೋಗ ನಿರೋಧಕ ಶಕ್ತಿ ಕೂಡ ಮುಖ್ಯವಾಗಿರ್ತದೆ. ಕುಷ್ಠರೋಗ ಇದು ವಂಶ ಪಾರಂಪರ್ಯ ಬರುವಂಥ ರೋಗ ಅಲ್ಲ, ಇದೊಂದು ಸಾಂಕ್ರಾಮಿಕ ರೋಗ ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ಕುಷ್ಠರೋಗದ ಲಕ್ಷಣಗಳು ಕಂಡು ಬಂದ ತಕ್ಷಣ ಅವರು ಚಿಕಿತ್ಸೆಯನ್ನು ಪಡೆದುಕೊಂಡರೆ ನಾವು ಒಬ್ಬರಿಂದ ಇನ್ನೊಬ್ಬರಿಗೆ ರೋಗವನ್ನು ಹರಡೋದನ್ನು ನಾವು ತಡೆಗಟ್ಟಬಹುದು.
ಹ್ಮ್
ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಒಳ್ಳೆಯ ಆಹಾರವನ್ನು ಸೇವಿಸಿದಲ್ಲಿ ನಾವು ಒಬ್ಬರಿಂದ ಒಬ್ಬರಿಗೆ ಹರಡೋದನ್ನು ತಪ್ಪಿಸ್ಬೋದು. ಕುಷ್ಠರೋಗದ ಲಕ್ಷಣಗಳೇನಪ್ಪ ಅಂತಂತಂದರೆ, ಚರ್ಮದ ಮೇಲೆ ತಿಳಿ ಬಿಳಿ ತಾಮ್ರವರ್ಣದ ಮಚ್ಚೆಗಳು ಕಾಣಿಸ್ಕೊಳ್ತವೆ.
ಹ್ಮ್
ಇದರಲ್ಲಿ ಸ್ಪರ್ಶಜ್ಞಾನ ಕಡಿಮೆ ಇರ್ಬೋದು ಅಥವಾ ಸಂಪೂರ್ಣವಾಗಿ ಇಲ್ಲದೇ ಇರ್ಬೋದು. ಅದರ ಜೊತೆಗೆ ಕೈಕಾಲಲ್ಲಿ ಜುಮ್ ಬರೋ ಥರ ಆಗ್ಬೋದು. ಆಮೇಲೆ ಹುಣ್ಣುಗಳು, ಮಾಯವಾಗದಂಥ ಹುಣ್ಣುಗಳು, ಸ್ಪರ್ಶಜ್ಞಾನ ಕಡಿಮೆ ಆಗಿರೋದ್ರಿಂದ ಭಾಳ ಕಾಲ ದೀರ್ಘಕಾಲದ ಹುಣ್ಣುಗಳು ಕಾಲುಗಳ ಮೇಲೆ ಅಥವಾ ಕೈಗಳ ಮೇಲೆ ಸ್ಪರ್ಶಜ್ಞಾನ ಇಲ್ಲದೆ ಇರೋದ್ರಿಂದ ಇರ್ಬೋದು.
ಹ್ಮ್ ಹ್ಮ್
ಜೊತೆಗೆ ಇದು ನರ್ವ್ಸ್ಗಳನ್ನು ಇನ್ವಾಲ್ವ್ ಮಾಡೋದ್ರಿಂದ, ನರಗಳನ್ನು ಸಹ ಈ ಕಾಯಿಲೆ ಅಫೆಕ್ಟ್ ಮಾಡೋದ್ರಿಂದ ಸೊ ಅವರಿಗೆ ಟಿಂಗ್ಲಿಂಗ್ ನಮ್ನೆಸ್ ಇರುತ್ತೆ. ಆಮೇಲೆ ಕೈ ಬೆರಳುಗಳು ವಂಕಾಗೋದು ಅಂತ ಹೇಳ್ತೇವಲ್ಲ ನಾವು, ನಮ್ಮಲ್ಲಿ ಮೆಡಿಕಲ್ ಟರ್ಮ್ನಲ್ಲಿ ಹೇಳೋದಾದರೆ claw hand, drop, foot drop, ಈ ಥರ ಎಲ್ಲ ಸಿಮ್ಟಮ್ಸ್ ಇರುತ್ತೆ.
ಹೌದು, ಹೌದು. ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಏನಂದರೆ, ಈ ಒಂದು ರೋಗ ಗುಣಮುಖವಾಗುತ್ತಾ ಹೇಗೆ?
100% ಈ ರೋಗಕ್ಕೆ ಚಿಕಿತ್ಸೆ ಇದೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕುಷ್ಠರೋಗಕ್ಕೆ ಉಚಿತವಾದ ಚಿಕಿತ್ಸೆಯನ್ನು ನೀಡಲಾಗುತ್ತೆ.
ಹ್ಮ್ ಹ್ಮ್
ಮತ್ತು ಈ ಚಿಕಿತ್ಸೆಯನ್ನು ಸರಿಯಾಗಿ ಸಂಪೂರ್ಣವಾಗಿ ತಗೊಂಡಲ್ಲಿ ರೋಗ ಮರುಕಳಿಸಿರುವ ಸಾಧ್ಯತೆ ಬಹಳ ಭಾಳ ಕಡಿಮೆ, ಸಂಪೂರ್ಣವಾಗಿ ಗುಣಮುಖವಾಗುತ್ತೆ ಚಿಕಿತ್ಸೆಯನ್ನು ಪಡೆದಲ್ಲಿ. ಸೊ ನಾವು ಲೆಪ್ರಸಿನ ಎರಡು ಥರದ ಲೆಪ್ರಸಿ ಅಂತ ವಿಂಗಡಿಸ್ತೀವಿ ಡಯಾಗ್ನೋಸಿಸ್ ಟೈಮಲ್ಲಿ.
ಹ್ಮ್ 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 ಹ್ಮ್
ಈಗ ಪಾಸಿ ಬೆಸಲರಿ ಅಂತ ಹೇಳ್ತೀವಿ, ಆಮೇಲೆ ಮಲ್ಟಿ ಬೆಸಲರಿ ಅಂತ ಲೆಪ್ರಸಿ ಅಂತ ಹೇಳ್ತೀವಿ, PB ಮತ್ತು MB ಅಂತ ಹೇಳ್ತೀವಿ ನಾವು.
ಹೌದು ಹೌದು.
ಸೊ PBಯಲ್ಲಿ ಏನಿರುತ್ತೆ ಅಂತಂತಂದರೆ ತಿಳಿ ಬಿಳಿ ತಾಮ್ರವರ್ಣದ ಮಚ್ಚೆಗಳು ಚರ್ಮದ ಮೇಲೆ ಅಂತ ಹೇಳಿದ್ವಲ್ಲ, ಅದು 5 ಅಥವಾ 5ಕ್ಕಿಂತ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಸೊ ಇದು this is early stage of the disease ಅಂತ ಹೇಳ್ತೀವಿ.
ಹೌದು.
ಸೊ ಈ ಹಂತದಲ್ಲಿ ನಾವು ರೋಗವನ್ನು ಪತ್ತೆ ಹಚ್ಚಿದರೆ ಅಂಗವೈಕಲ್ಯತೆ ಆಗೋ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಇದಕ್ಕೆ ನಾವು 6 ತಿಂಗಳವರೆಗೆ ಚಿಕಿತ್ಸೆಯನ್ನು ನೀಡ್ತೀವಿ. ಅದೇ ರೀತಿ MB ಅಂತ ನಾವು ಡಯಾಗ್ನೋಸ್ ಮಾಡಿದ್ದೇ ಆದಲ್ಲಿ ಅದರಲ್ಲಿ 5 ಅಥವಾ 5ಕ್ಕಿಂತ ಜಾಸ್ತಿ ಮಚ್ಚೆಗಳಿರ್ತವೆ ಮೈ ಮೇಲೆ. ಜೊತೆಗೆ ನರಗಳು ಕೂಡ ಇನ್ವಾಲ್ವ್ಮೆಂಟ್ ಆಗಿರುತ್ತೆ. ಸೊ ಅದು ನರ ದಪ್ಪ ಆಗಿರ್ಬೋದು ಅಥವಾ ನೋವಿರ್ಬೋದು ನರಗಳಲ್ಲಿ. ಸೊ ಈ ಥರ ಈ MB ಕಾಯಿಲೆಯಲ್ಲಿ ಇದರಲ್ಲಿ ಅಂಗವೈಕಲ್ಯತೆ ಸರಿಯಾಗಿ ಚಿಕಿತ್ಸೆ ಪಡೆಯದೇ ಇದ್ದಲ್ಲಿ ಇದು ನಾವು ಲೇಟ್ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ.
ಹೌದು.
ಇದರಲ್ಲಿ MB ಕೇಸುಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೇ ಆದಲ್ಲಿ ಸೊ ಇದರಲ್ಲಿ ಅಂಗವೈಕಲ್ಯತೆಗಳು ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಇದಕ್ಕೆ ನಾವು 12 ತಿಂಗಳ ಟ್ರೀಟ್ಮೆಂಟನ್ನು ಸರ್ಕಾರಿ ಆಸ್ಪತ್ರೆಯಿಂದ ಉಚಿತವಾಗಿ ಕೊಡ್ತೀವಿ. ಇದರಲ್ಲಿ ಒಂದು ಮುಖ್ಯವಾದ ಕಾರಣ ಅಂತಂತಂದರೆ, ಈಗ ನಾವು ಇದು ಒಂದು ಬ್ಯಾಕ್ಟೀರಿಯಲ್ ಡಿಸೀಸು. ಸೊ ಕುಷ್ಠರೋಗ ಏನಿದೆ ಅಲ್ಲ, ಇದು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ಒಂದು ರೋಗಾಣು, ಅದು ಬ್ಯಾಕ್ಟೀರಿಯಾ, ಅದರಿಂದ ಹರಡುವಂಥ ಕಾಯಿಲೆ.
ರೋಗಾಣು. ಹ್ಮ್ ಹ್ಮ್
ಈ ಬ್ಯಾಕ್ಟೀರಿಯಾ ಬಹಳ ನಿಧಾನವಾಗಿ ಮಲ್ಟಿಪ್ಲೈ ಆಗುತ್ತೆ. ಸೊ ಗ್ರೋತ್ ಭಾಳ ಸ್ಲೋ ಇದೆ ಬ್ಯಾಕ್ಟೀರಿಯಾದು.
ಹ್ಮ್
ಅದರಿಂದ ನಮಗೆ ಈ ರೋಗದ ಲಕ್ಷಣಗಳು ಕಂಡುಬರೋಕ್ಕೆ ಭಾಳ ವಿಳಂಬ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದು 1 ವರ್ಷನೂ ಇರ್ಬೋದು, 5 ವರ್ಷನೂ ಇರ್ಬೋದು, ಅಥವಾ 20 ವರ್ಷನೂ ಆಗ್ಬೋದು ಒಂದು ರೋಗದ ಲಕ್ಷಣ ಕಂಡುಬರೋಕ್ಕೆ. ಸೋಂಕಿತ ವ್ಯಕ್ತಿಯಿಂದ, ಆಗಲೇ ನಾನು ನಿಮ್ಗೆ ತಿಳಿಸ್ತಾರ, ಒಂದು ಸೋಂಕಿತ ವ್ಯಕ್ತಿಯ ಮೂಗಿನೊಳಗಡೆ.
ಹಾಂ ಹಾಂ ಒಂದು.
ಸೊ ಅದು ಬ್ಯಾಕ್ಟೀರಿಯಾ ಮ್ಯೂಕೋಸಲ್ ಲೇಯರ್ ಅಂತ ಹೇಳ್ತೀವಲ್ಲ, ಅಲ್ಲಿ ಇರ್ತದೆ ಇದು ಬ್ಯಾಕ್ಟೀರಿಯಾ. ಅಲ್ಲಿಂದ ಆ ವ್ಯಕ್ತಿ ಸೀನಿದಾಗ ಸೊ ಎದುರುಗಡೆ ವ್ಯಕ್ತಿ ಅದನ್ನು ಇನ್ಹೇಲ್ ಮಾಡ್ತಾರೆ. ಸೊ ಶ್ವಾಸಕೋಶದ ಮುಖಾಂತರ ಇದು ಎಂಟ್ರ್ ಆಗುತ್ತೆ. ಆಮೇಲೆ ಇದು ಬ್ಯಾಕ್ಟೀರಿಯಾ ಏನಿದೆ ಚರ್ಮ ಹಾಗೂ ನರಗಳ ಕಡೆ ವಲಸೆ ಹೋಗುತ್ತೆ ಒಂದು. ಆಮೇಲೆ ಡೈರೆಕ್ಟ್ ಕಾಂಟ್ಯಾಕ್ಟ್ದಿಂದ ಕ್ರ್ಯಾಕ್ಸ್ ಅದು ಇರುತ್ತೆ, ಕ್ಲೋಸ್ ಕಾಂಟ್ಯಾಕ್ಟಿಂದನೂ ಈ ಕಾಯಿಲೆ ಒಬ್ಬರಿಂದ ಇನ್ನೊಬ್ರಿಗೆ ಹರಡುತ್ತೆ. ಯಾವುದೇ ವ್ಯಕ್ತಿಗೆ ತನಗೆ ಕುಷ್ಠರೋಗ ಇರಬಹುದು ಅಂತ ಸಂಶಯ ಬಂದಾಗ ಅವರು ತಮ್ಮ ಏರಿಯಾದಲ್ಲಿ ಅಥವಾ ತಮ್ಮ ವ್ಯಾಪ್ತಿಯಲ್ಲಿರುವಂಥ ಆಶಾ ಕಾರ್ಯಕರ್ತೆ ಆಗಲಿ ಅಥವಾ ANM ಆಗಲಿ ಅಥವಾ ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ಅದನ್ನು ತೋರಿಸ್ಕೊಂಡು ಅದನ್ನು ಕುಷ್ಠರೋಗ ಕಾಯಿಲೆ ಇದೆಯಾ ಇಲ್ಲ ಅಂತ ಖಚಿತಪಡಿಸ್ಕೋಬೋದು.
ಬನ್ನಿ, ನಿಮ್ಮ ಇಲಾಖೆಯ ಬಗ್ಗೆ ಮಾತನಾಡೋಣ. ನಿಮ್ಮ ಇಲಾಖೆಯಿಂದ ಯಾವೆಲ್ಲ ಜಾಗೃತಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಅದರ ಬಗ್ಗೆ?
ಸೊ ನಾವು ಈಗ LCDC ಇದು ಕುಷ್ಠರೋಗ ನ್ಯಾಷನಲ್ ಲೆಪ್ರಸಿ ಇರಾಡಿಕೇಷನ್ ಪ್ರೋಗ್ರಾಮಲ್ಲಿ ನಾವು ರುಟೀನಾಗಿ ಹೌಸ್ ಟು ಹೌಸ್ ಸರ್ವೆಗಳನ್ನು ಮಾಡ್ತಾರೆ ನಮ್ಮ ಆಶಾಗಳು, ಆಮೇಲೆ ನಮ್ಮ ANMಗಳು. ಸೊ ಕುಷ್ಠರೋಗಿಗಳನ್ನು ಪತ್ತೆ ಹಚ್ಚೋ ಸಲುವಾಗಿ ಅದರ ಜೊತೆಗೆ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾರೆ. ಆಮೇಲೆ ಇನ್ನೊಂದು LCDC ಅಂತ ಕಾರ್ಯಕ್ರಮನ ನಾವು ಮಾಡ್ತೀವಿ. ಅದು ಡಿಸೆಂಬರ್ 27ರಿಂದ ಜನವರಿ 11ರವರೆಗೆ ಮಾಡಿದ್ವಿ. ಸೊ ಇಲ್ಲಿ ನಾವು ನಮ್ಮ ಆಶಾ ಕಾರ್ಯಕರ್ತರು, ಆಮೇಲೆ ಈಗ ನಮ್ಮ ಟೀಮ್ ಮೆಂಬರ್ಸು ಅವರು ಮನೆ ಮನೆಗೆ ಹೋಗಿ ಜಾಗೃತಿ ಮೂಡಿಸೋದ್ರ ಜೊತೆಗೆ ಸ್ಕ್ರೀನಿಂಗ್, ಲೆಪ್ರಸಿ ಸಲುವಾಗಿ ಸ್ಕ್ರೀನಿಂಗ್ ಮಾಡ್ತಾರೆ. ಆಮೇಲೆ ಕೇಸುಗಳಿದ್ದಲ್ಲಿ ಅದನ್ನು ಕಂಡುಹಿಡಿದು ಚಿಕಿತ್ಸೆನ ನಾವು ನೀಡ್ತೀವಿ. ಅದರ ಜೊತೆಗೆ IC ಕಾರ್ಯಕ್ರಮಗಳನ್ನು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ತಾಲೂಕು ಆಸ್ಪತ್ರೆ, CHCಗಳಲ್ಲಿ, ಅದ್ರ ಜೊತೆಗೆ ಈಗ ಸ್ಪರ್ಶ ಕಾರ್ಯಕ್ರಮನೂ ಸ್ಪೆಷಲಿ ಅದು ಅವೇರ್ನೆಸ್ ಸಲುವಾಗಿ ಅಂತ ಇದೆ ಎಲ್ಲ ಗ್ರಾಮ ಪಂಚಾಯತಿ ಮುಖಾಂತರ.
ಹೌದು.
ಸೊ ನಾವು ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಮಾಡ್ತೀವಿ, ಗ್ರಾಮ ಪಂಚಾಯತಿ ವಾರೂ ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮೆಂಬರ್ಗಳು, ಪ್ಲಸ್ ಅಲ್ಲಿ ಪ್ರಾಥಮಿಕ ಆರೋಗ್ಯ ಸಿಬ್ಬಂದಿ ಎಲ್ಲರೂ ಜನರು ಕೂಡಿ ಎಲ್ಲರೂ ಅಲ್ಲಿ ಒಂದು ಗ್ರಾಮ ಸಭೆಯನ್ನು ಮಾಡಿ ಅದರಲ್ಲಿ ಇದ್ರ ಬಗ್ಗೆ ರೋಗದ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸ್ತಾರೆ.
ಅದ್ಭುತ ಮೇಡಮ್. ಸೊ ಅಂಥ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಕುಷ್ಠ ರೋಗಿಯ ಅಂಕಿಅಂಶ ಯಾವ ಪರ್ಸೆಂಟೇಜ್ನಲ್ಲಿದೆ ಅದರ ಬಗ್ಗೆ?
ನಮ್ಮ ಬೆಳಗಾವದಲ್ಲಿ ಕುಷ್ಠರೋಗದ ಪ್ರಿವಲೆನ್ಸ್ 0.2% ಇದೆ, 0.2% ಇದೆ ಬೆಳಗಾವಲ್ಲಿ.
ಹಾಂ ಹಾಂ ಆಲ್ ರೈಟ್, ಫ್ಯಾಂಟಾಸ್ಟಿಕ್. ಸೊ ಅಂಥ ಸಂದರ್ಭದಲ್ಲಿ ಸರ್ಕಾರಿ ಯೋಜನೆಗಳು ಈ ಕುಷ್ಠರೋಗಿಗಳಿಗೆ ಯಾವ್ದಾದ್ರು ಇದೆಯಾ?
ಈಗ ನಾವು ಕುಷ್ಠರೋಗದಿಂದ ಅಂಗವೈಕಲ್ಯತೆ ಉಂಟಾದಲ್ಲಿ ಅವರಿಗೆ ಅಂಗವೈಕಲ್ಯ ಸಲುವಾಗಿ ಏನು ಪೆನ್ಷನ್ ಸಿಗುತ್ತಲ್ಲ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಸಲುವಾಗಿ ಪೆನ್ಷನ್ನು ಅದು ಸಿಗುತ್ತೆ.
ಓ ಹ್ಞೂ ಹ್ಞೂ
ಅದರ ಜೊತೆಗೆ ಅವ್ರಿಗೆ ಸ್ಲೀಪರ್ಸ್ ಕೊಡ್ತೀವಿ, ಕುಷ್ಠರೋಗ ರೋಗಿಗಳಿಗೆ ಸ್ಲೀಪರ್ಸನ್ನು ಕೊಡ್ತೀವಿ. ಅದರ ಜೊತೆಗೆ ಅವರಿಗೆ RCS ಅಂತ ಸರ್ಜರೀಸ್, ರೀಕನ್ಸ್ಟ್ರಕ್ಟಿವ್ ಸರ್ಜರೀಸ್, ಈಗ ನಾವು ಕ್ಲಾ ಹ್ಯಾಂಡ್ ಅಂತ ಹೇಳಿದ್ವಿ, ಫುಡ್ ಡ್ರಾಪ್ ಅಂತ ಹೇಳಿದ್ವಿ.
ಹೌದು ಹೌದು.
ಸೊ ಆ ಥರ ಏನಾದರೂ ಇದ್ದಲ್ಲಿ ಅವರಿಗೆ ಫ್ರೀಯಾಗಿ ಗೌರ್ಮೆಂಟಿಂದ ಸರ್ಜರಿ ಮಾಡಿಸಲಾಗುತ್ತೆ. ಆಮೇಲೆ ಪೋಸ್ಟ್ ಸರ್ಜರಿನೂ ಅವರಿಗೆ ಫಿಸಿಯೋಥೆರಪಿ ಕೊಟ್ಟು ಅವರಿಗೆ ನಾವು ಏನು ಅನುಕೂಲ ಬೇಕು ರಿಹ್ಯಾಬಿಲಿಟೇಷನ್ ಅದನ್ನೆಲ್ಲ ಮಾಡಿಕೊಡ್ತದೆ. ಇದು ಕುಷ್ಠರೋಗ ಒಬ್ಬರ ಜೊತೆ ಕೂಡಿ ಊಟ ಮಾಡೋದ್ರಿಂದ, ಒಬ್ಬರ ಜೊತೆಗೆ ವಾಸಿಸೋದ್ರಿಂದ ಅದು ಇನ್ನೊಬ್ಬರಿಗೆ ಆಗಂಗಿಲ್ಲ.
ಹ್ಮ್ ಹ್ಮ್. ನೋಡಿ.
ಸೊ ಇದನ್ನು ನಾವು ಸ್ಪಷ್ಟವಾಗಿ ಮನೆಯವರಿಗೆ ತಿಳಿಸಿ ಹೇಳಬೇಕು, ಜೊತೆಗೆ ಅಕ್ಕಪಕ್ಕದವ್ರಿಗೂ ತಿಳಿಸಿ ಹೇಳಬೇಕು. ಸೊ ಇದರಿಂದ ನಾವು ಮನೆ ಜನ, ಸಂಬಂಧಿಕರು ಹಾಗೂ ಅವರು ಅಕ್ಕಪಕ್ಕದವರೆಲ್ಲರೂ ಕೂಡಿ ಆ ಪೇಷಂಟ್ಗೆ ಸಪೋರ್ಟ್ ಮಾಡಿದರೆ ಆ ಪೇಷಂಟ್ಗೂ ಒಳ್ಳೇದಾಗುತ್ತೆ, ಟ್ರೀಟ್ಮೆಂಟ್ ಚೆನ್ನಾಗಿ ತೊಗೊಳ್ತಾರೆ, ಬೇಗ ಗುಣಮುಖವಾಗ್ತಾರೆ. ತಮ್ಮ ಮುಖಾಂತರ ನಾನು ಎಲ್ಲರಿಗೂ ಏನು ಹೇಳಬೇಕಂತ ಬಯಸ್ತೀನಿ ಅಂತಂತಂದರೆ, ಎಲ್ಲ ರೋಗಗಳ ಥರ ಇದು ಒಂದು ಸಾಂಕ್ರಾಮಿಕ ಕಾಯಿಲೆ. ನಾವು ಇದನ್ನು ಚಿಕಿತ್ಸೆ ಕೊಟ್ಟು ಗುಣಪಡಿಸ್ಬೋದು. ಇದರ ಬಗ್ಗೆ ಯಾವುದೇ ಥರ ಭಯಪಡೋ ಅವಶ್ಯಕತೆ ಇಲ್ಲ. ನಾವು ಕುಷ್ಠರೋಗಿಗಳಿಗೆ ಯಾವುದೇ ಥರದ ಡಿಸ್ಕ್ರಿಮಿನೇಷನ್, ತಾರತಮ್ಯ ಮಾಡುವ ಅವಶ್ಯಕತೆ ಇಲ್ಲ. ಕುಷ್ಠರೋಗದ ಬಗ್ಗೆ ಎಲ್ಲರೂ ಸೇರಿ ಅವೇರ್ನೆಸ್ ಮೂಡಿಸಿ ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡಿಸಿ ಗುಣಮುಖರಾಗಿಸೋಣ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಕುಷ್ಠರೋಗಿಗಳ ಸಂಖ್ಯೆಯನ್ನು ಇದರ ಮುಖಾಂತರ ಕಡಿಮೆ ಮಾಡೋಣ, ಕುಷ್ಠರೋಗ ಟ್ರಾನ್ಸ್ಮಿಷನ್ನ ಕಡಿಮೆ ಮಾಡೋಣ ಅಂತ ಹೇಳಿ ನಾನು ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.